Welcome to match ಮಾತು Oneindia Kannadaದಲ್ಲಿ. ಆರ್ ಸಿ ಬಿಯ ಪಂದ್ಯ ಆದ ನಂತರ ನಾವು ಎಕ್ಸ್ಪರ್ಟ್ಸ್ ಜೊತೆ ಬರ್ತೀವಿ, ಏನಾಯ್ತು, ಸೊ ನೆಕ್ಸ್ಟ್ ಪಂದ್ಯ ಏನಾಗುತ್ತೆ ಅನ್ನೋದು. ಸೊ ನಮ್ಮ ಜೊತೆ ಜೋಸೆಫ್ ಹೂವರ್ ಅವರಿದ್ದಾರೆ, ಕ್ರಿಕೆಟ್ ಎಕ್ಸ್ಪರ್ಟ್. ಎಷ್ಟು ವರ್ಷಗಳಿಂದ ಅವರ ಎಕ್ಸ್ಪರ್ಟ್ ಒಪಿನಿಯನ್ ಕೇಳ್ತಾನೆ ಇದೀವಿ. ಆರ್ ಸಿ ಬಿ ಅಂತ ಬಂದಾಗ ಅವರ ಇಂಟ್ರೆಸ್ಟ್, ನಮ್ಮ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇರುತ್ತೆ. Sir, welcome to the show.
ನಮಸ್ಕಾರ, thank you.
Sir, ಇದು R C B I P L ಅಂತ ಬಂದಾಗ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳಿಂದ ಕನಸು. ನೀವು ಕ್ರಿಕೆಟನ್ನು ಇಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀರಾ. ಆರ್ ಸಿ ಬಿ ಯಾಕೆ ಎಡವುತ್ತಾರೆ? ಈಗ ನೋಡಿ, ನಿನ್ನೆ ಪಂದ್ಯದಲ್ಲಿ ಈ ಥರ ಎಡವಿದ್ದು ಎಲ್ಲ ಸಿಂಗಲ್ ಡಿಜಿಟ್ ಹೊಡ್ಕೊಂಡ್ ಬಂದ್ರು. ಏನಾಯ್ತು ನೆನ್ನೆ ಅನ್ಸುತ್ತೆ?
ಅಲ್ಲ, ಅವ್ರದ್ದು ಈ ವೆದರ್ ಇದು ಇಂಪ್ಯಾಕ್ಟ್ ಹಾಗೇ ಆಗತ್ತೆ. ಅಷ್ಟೊತ್ತು ವೆಯ್ಟ್ ಮಾಡಿ ಇದು ಅಂದ್ಬಿಟ್ಟು ಮುಂಚೆನೇ ಎರಡು ಮ್ಯಾಚ್ ಸೋತಿದ್ದಾರೆ ಬೆಂಗಳೂರೊಳಗೆ. ಅವ್ರ ಹೋಮ್ ಟರ್ಫ್ ಒಳಗೆ ಎರಡು ಮ್ಯಾಚ್ ಸೋತಿರೋದು ಬ್ಯಾಕ್ ಆಫ್ ಮೈಂಡ್ ಇರುತ್ತೆ. ಸೊ ನಾವು ಯಾವತ್ತೂ ಇಟ್ಕೋ ಜ್ಞಾಪಕ ಇಟ್ಕೋಬೇಕು, cricket is played in the mind. Bat ball ಶಕ್ತಿ ಎಲ್ಲ ಇರ್ಬೋದು, but cricket is basically played in the mind. ಹೇಗೆ ಮೆಂಟಲಿ ಪ್ರಿಪೇರ್ ಆಗಿರ್ತೀರೋ ಆ ಥರ ಅಂದ್ಬಿಟ್ಟು. ಸೊ ಯಾವಾಗ ನಿಮಗೆ ಹೋಮ್ ಟರ್ಫ್ ಒಳಗೆ ಸೋತಿದ್ರೋ ಒಂದು ಕ್ಷಣ ಇದ್ದೇ ಇರುತ್ತೆ, ಡೌಟ್ ಇದ್ದೇ ಇರುತ್ತೆ ಏನಾಗ್ಬೋದು ಅಂದ್ಬಿಟ್ಟು. ಆಮೇಲೆ ಈ ಥರ ಏನೋ ವೆದರ್ ಇಂಪ್ಯಾಕ್ಟ್ ಆದಾಗ, ಲೇಟ್ ಮ್ಯಾಚ್ ಸ್ಟಾರ್ಟ್ ಆದಾಗ ಆ ಕಂಡೀಷನ್ಸೇ ಬೇರೆ ಥರ ಇರುತ್ತೆ. ಹ್ಯುಮಿಡಿಟಿ, ಇದು ನೀರು, I mean ವೆಟ್ಟಾಗಿರುತ್ತೆ ಪಿಚ್ಚು, ಸ್ವಲ್ಪ ಇದು ಡ್ಯಾಂಪ್ನೆಸ್ ಇರುತ್ತೆ, ವೆಟ್ಟಲ್ಲ ಡ್ಯಾಂಪ್ನೆಸ್ ಆಫ್ ಪಿಚ್ ಇರುತ್ತೆ ಅಂದ್ಬಿಟ್ಟು.
ಹೌದು
ಸೊ ಅದೆಲ್ಲ ಇದ್ದಾಗ ಫ್ಯಾಕ್ಟರ್ಸ್ do play. ಆಮೇಲೆ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ತೊಗೊಂಡ್ರು, because it was overs cut ಆಗಿತ್ತು. ಸೊ ಯಾವತ್ತು ಈ ಥರ ಸಿಚುವೇಶನ್ಸು ಯಾರೋ ಟಾಸ್ ಗೆದ್ದವ್ರು ಚೇಸ್ ಮಾಡ್ತಾರೆ.
ಹೌದು ಹಾ ಹಾ
ಅದು ನೋಡಿದ್ರೆ ಅವ್ರ ಬ್ಯಾಡ್ ಲಕ್ಕಿಗೆ ಬ್ಯಾಡ್ ಸ್ಟಾರ್ಟ್, ವಿಕೆಟ್ಗಳು ಉದುರ್ಕೊಂಬಿಡ್ತು.
ಹ್ಮ್
ಸೊ ಆ ಥರ ಆದಾಗ ಸಿಚುವೇಶನ್ ಹೇಗೆ ಕಮ್ ಬ್ಯಾಕ್ ಮಾಡೋದು ಭಾಳ ಕಷ್ಟ ಆಗತ್ತೆ. ಸೊ ನಾವಿದು ಆರ್ ಸಿ ಬಿದ್ದು ಇವತ್ತು ನೋಡ್ತಿಲ್ಲ. ಆರ್ ಸಿ ಬಿ ನಾವು ಫಸ್ಟಿಂದ ನೋಡ್ಕೊಂಬರ್ತಿರೋದು ಏನಂದರೆ ಟಾಪ್ ಹೆವಿ ಬ್ಯಾಟಿಂಗ್. ನೀವು ಕ್ರಿಸ್ ಗೇಲ್ ತೊಗೊಳ್ಳಿ, ಡಿವಿಲಿಯರ್ಸ್ ತೊಗೊಳ್ಳಿ, ಕೊಹ್ಲಿ ತೊಗೊಳ್ಳಿ, ಇಂಥವೆಲ್ಲ ಪ್ಲೇಯರ್ಸ್ ಬಂದಾಗ ಇವರೆಲ್ಲ ಐಕಾನ್ ಪ್ಲೇಯರ್ಸು, ಟಾಪ್ ಇದು ಬ್ಯಾಟಿಂಗ್ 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 ಬಂದು ಮಿಡ್ಲ್ ಆರ್ಡರ್ ಇರ್ತಿರ್ಲಿಲ್ಲ. ಆಮೇಲೆ ಇವ್ರಿಗೆ ಪಿಂಚ್ ಹಿಟ್ಟರ್ಸ್ ಇರಲಿಲ್ಲ, ಡೆತ್ ಓವರ್ಸ್ ಫಿನಿಷರ್ಸ್ ಇರಲಿಲ್ಲ. ಸೊ ಆ ಥರ ಅವ್ರದ್ದು ಇದ್ದಿದ್ದು. ಇಷ್ಟು ತನಕ ಯಾಕೆ ಅವರು ಗೆದ್ದಿಲ್ಲ ಅಂದರೆ ಅವ್ರಿಗೆ ಫಿನಿಷರ್ಸ್ ಯಾರೂ ಇರಲಿಲ್ಲ.
ಹೌದು
ಟಾಪ್ ಆರ್ಡ್ರು ಚೆನ್ನಾಗಿ ಆಡ್ಕೊಂಬರೋದು, ಆ ಥರ ಇಷ್ಟು ಇಟ್ಕೊಂಡು ಬಂದರು. ಈ ಸತಿ ಅವರು ಯೋಚಿಸ್ಬಿಟ್ಟು ಮಿಡ್ಲ್ ಆರ್ಡ್ರನ್ನ ಸ್ವಲ್ಪ ಟೈಟ್ ಮಾಡಿದ್ದಾರೆ. ಮತ್ತು ಒಂದು ಟಿಮ್ ಡೇವಿಡ್ ಅಂತ ಪ್ಲೇಯರ್ ಇಟ್ಕೊಂಡು ನಾವು ಡೆತ್ ಓವರ್ಸು ಹೊಡಿತೀವಿ ಅಂದ್ಬಿಟ್ಟು ಅದು ಮಾಡ್ಕೊಂಬಂದಿದ್ದಾರೆ. ಬಟ್ ಇಲ್ಲೇ ಎಲ್ಲೋ ನೋಡಿದ್ರೆ ಮೂಮೆಂಟ್ ನಿಮಗೆ ಟಾಪ್ ಆರ್ಡ್ರ್ ಉದುರ್ಕೊಂಡ್ರೆ ಎಲ್ಲ ಬಿದ್ದೋದಾಗ ಇಷ್ಟು ತನಕ ನಾವು ನೋಡ್ಕೊಂಬಂದಿರೋದು ಏನಂದರೆ ಬೇರೆ ಒಂದು ಟಿಮ್ ಡೇವಿಡು ಸ್ವಲ್ಪ ಶಕ್ತಿ ಕೊಟ್ಕೊಂಡು ತೋರಿಸ್ಕೊಂಬರ್ತಿದ್ದಾರೆ.
ಹೌದು, ಪ್ರತಿ ಮ್ಯಾಚು ಚೆನ್ನಾಗಿ ಆಡಿದಾರೆ ಅವರು.
ಬಟ್ ಅವೇ ಮ್ಯಾಚಸ್ ನೋಡಿದ್ರೆ ನಾವು ಒಂಥರ ಟೈಗರ್ಗಳ ಥರ ಆಡ್ತಿದ್ದೀವಿ, ಆರ್ ಸಿ ಬಿ ಇದು ತಾಕತ್ತು ತೋರಿಸ್ಕೊಂಡು ಆಡ್ತಿದ್ದೀವಿ. ಅದೇ ಹೋಮ್ ಟರ್ಫ್ ಬಂದಾಗ ಈ ವಿಕೆಟು ಮುಂಚೆ ಥರದ್ದಲ್ಲ, ಮುಂಚೆ ನಮ್ಮ K K Chinnaswamy M Chinnaswamy wicket ಅಂದರೆ ಟಿ ಟ್ವೆಂಟಿಗೆ ಭಾಳ ಬಾಲ್ ವೇಗವಾಗಿ ಬರೋದು, ಬ್ಯಾಟಿಗೆ ಬರೋದು. ಯಾಕಂದರೆ ಕ್ರಿಕೆಟ್ ಒಳಗೆ ಏನಂದರೆ ಬ್ಯಾಟ್ಸ್ಮನ್ಗೆ ಬಾಲ್ ಬಂದ್ರೇ ಕ್ರಿಕೆಟು. ಬಾಲ್ ಏನು ನಿಂತು ಬಂದಂದರೆ ಬ್ಯಾಟ್ಸ್ಮನ್ಗೆ ಹುಚ್ಚಿಡ್ಬಿಡುತ್ತೆ, ಸ್ಟ್ರೋಕ್ ಪ್ಲೇ ಮಾಡೋಕ್ಕಾಗಲ್ಲ.
ಹೌದು
ಸೊ ಈ ವಿಕೆಟ್ ಸ್ವಲ್ಪ ಕ್ಯಾರೆಕ್ಟರ್ ಸ್ವಲ್ಪ ಡಿಫ್ರೆಂಟ್ ಇರೋದ್ರಿಂದ ಅದು ಇವ್ರಿಗೆ ಇಂಪ್ಯಾಕ್ಟ್ ಹಾಗೆ ಆಗಿದೆ.
ಸರ್, ಕೋಇನ್ಸಿಡೆನ್ಸ್ನ ನಾನು ಹೇಳ್ತೀನಿ ಹೆಂಗಿತ್ತು ಅಂದರೆ, ಎರಡು ಸಾವಿರದ ಎಂಟರಲ್ಲಿ ಇದೇ ಏಪ್ರಿಲ್ ಹದಿನೆಂಟಕ್ಕೆ I P L start ಆಗಿದ್ದು. ನೀವು ಅದನ್ನೆಲ್ಲ ಹತ್ರದಿಂದ ನೋಡಿ ಅದನ್ನು ಮ್ಯಾಚಲ್ಲೂ ಇರ್ತೀರಾ. ಸೊ ಎರಡು ಸಾವಿರದ ಎಂಟಕ್ಕೆ ಏಪ್ರಿಲ್ ಹದಿನೆಂಟು, ಈ ಹದಿನೆಂಟು ಅನ್ನೋದು ಆಮೇಲೆ ಕೊಹ್ಲಿ ಅವ್ರ ಜರ್ಸಿ ನಂಬರು, ಕೋಇನ್ಸಿಡೆನ್ಸು. ಆ ಎರಡು ಸಾವಿರದ ಎಂಟರಲ್ಲಿ ಸೋತೋಗಿದ್ರು ಫಸ್ಟ್ ಮ್ಯಾಚ್, ಹೆಂಗೆ ಸೋತೋಗಿದ್ರು ಅಂತ ಗೊತ್ತು, ಎಷ್ಟು ಹೀನಾಯವಾಗಿ. ಇವತ್ತು ಮತ್ತೆ ಕೊಹ್ಲಿ ಒಂದು ರನ್ ನೋಡಿದ್ರು, ಅವತ್ತು ಒಂದು ರನ್ನು, ಇವತ್ತು ಒಂದು ರನ್ನು. ಅಂದರೆ ಆರ್ ಸಿ ಬಿಗೆ ಹೋಮ್ ಗ್ರೌಂಡಲ್ಲಿ ಲಕ್ಕೇ ಇಲ್ವಾ? ಸ್ಟಾರ್ಟ್ ಆದ ಮ್ಯಾಚಿಂದನೂ, first I P L first ಮ್ಯಾಚಿಂದನೂ ಇವತ್ತಿನವರೆಗೂ home ground ಅಂದರೆ ಅದೊಂದು ಫೋಬಿಯಾನ, ಅಥವಾ ಹೋಮ್ ಗ್ರೌಂಡ್ ಅಂದರೆ ಇಲ್ಲಿ ಅಡ್ವಾಂಟೇಜ್ ಇಲ್ಲ ಅಂತಾರೆ. ಯಾಕದನ್ನು ಓವರ್ಕಮ್ ಮಾಡೋಕ್ಕಾಗ್ತಾ ಇಲ್ಲ?
ಅಲ್ಲ, ಹೋಮ್ ಗ್ರೌಂಡ್ ಯಾವಾಗಲೂ ಅಡ್ವಾಂಟೇಜ್. ಯಾಕಂದರೆ ನಿಮ್ಮ ಜೊತೆ ಜನ ಇದ್ದಾರೆ, ಕ್ರೌಡ್ ಇದ್ದಾರೆ.
ಹಾಂ,
ಆ ಕ್ರೌಡ್ ಕೊಡೋ ಶಕ್ತಿ ನಿಮಗೆ ಎಲ್ಲೂ ಸಿಕ್ಕಲ್ಲ. ಸೊ ಆ ಥರ ಇದ್ದಾಗ ನೀವು ಇನ್ನೂ ಹುಮ್ಮಸ್ಸಿರಬೇಕು. ಇವಾಗ ನಾನು ಬ್ಯಾಟಿಂಗ್ ಆಡ್ತಿದ್ರೆ ನಂಗೆ ಯಾರೋ ಶಬಾಷ್ ಶಬಾಷ್ ಅಂತಿದ್ರೆ ಆ ಫ್ಲೋ ಆಗಿರ್ತೀನಿ, ಆ ಸ್ಪೀಡ್ ಅಂದ್ಬಿಟ್ಟು.
ಚಿಯರ್ ಮಾಡ್ತಾ ಇದ್ರೆ
ಅಂದರೆ ನಮ್ದೇನಂದರೆ ಬ್ಯಾಟ್ಸ್ಮನ್ಗೆ ಏನಾಗುತ್ತಂದರೆ ಕ್ರೌಡ್ ಏನು ಹೇಳ್ತಿದ್ದೆ ಇದೆಲ್ಲ ಬರೋದಿಲ್ಲ. ಆ ಟೈಮಲ್ಲಿ ಬಾಲ್ ನೋಡ್ಕೊಂಡೇ ಆಡೋದು, ಮೆರಿಟ್ ಆಫ್ the ball ನೋಡ್ಕೊಂಡು ಆಡಬೇಕಾಗಿರುತ್ತೆ.
ಹ್ಮ್
ಸೊ ಅದಿರುತ್ತೆ. ಬಟ್ ಯಾವಾಗಲೂ ಶಕ್ತಿ ಇರುತ್ತಲ್ಲ ಸ್ಟೇಡಿಯಂ ಒಳಗೆ ಜನದ್ದು, ಅದು ಡೆಫಿನೆಟಾಗಿ ಹೆಲ್ಪ್ ಆಗೇ ಆಗುತ್ತೆ. ಬಟ್ ಇವ್ರು ಯಾಕೆ ಈ ಥರ ತೊಗೊಂಡು ಬಂದಿಲ್ಲ ಅಂದರೆ ನನಗೊಂದೇ ಒಂದು ಶಕ್ತಿ ಡೌಟ್ ಬರೋದಂದರೆ, ಇವರು ನಿಜವಾಗ್ಲೂ ಗೆಲ್ಲ ಗೆಲ್ಲಕ್ಕೆ ಆಡ್ತಾರಾ? ನನಗೆ ಯಾವಾಗೂ ಒಂದು ಡೌಟ್ ಬಂದೇ ಬರುತ್ತೆ.
ಹ್ಮ್
R C B I P L ಗೆಲ್ಲಕ್ಕೆ team ಮಾಡ್ತಿದ್ದಾರಾ ಇಲ್ವಾ ಅವ್ರ ಬಿಸ್ನೆಸ್? ಯಾಕಂದರೆ ಏನಾಗ್ಬಿಟ್ಟಿದೆ ಅಂದರೆ ಇವತ್ತು ನಾವು ಹೇಳಬೇಕು, ನಿಜ ಹೇಳಬೇಕಂದ್ರೆ cricket is no more cricket. Gentlemen's game ಬಿಡಿ, ಈಗ ಈಗ ತಮಾಷಾ ಕ್ರಿಕೆಟು, ಪಟಾಕಿ ಕ್ರಿಕೆಟ್ ಅಂತೀವಿ, ಇದನ್ನು ಕಡ್ಡಿಪುಡಿ ಕ್ರಿಕೆಟು ಅಂತ ಅನ್ಬೋದು. ಸೊ ಏನಾಗ್ತಿದೆ ಅಂದರೆ ಜನ ಬರ್ತಿದ್ದಾರೆ, ಹುಚ್ಚು ಹಿಡಿದು ಬಂದಿದ್ದಾರೆ ಜನ, ಬಂದು ಶೋಕಿ ಮಾಡಬೇಕು ಅಂದ್ಬಿಟ್ಟು ಅದೇ ದುಡ್ಡಿದೆ.
ಕಮರ್ಷಿಯಲ್ ಆಗಿದೆ, ದುಡ್ಡು
ಸೊ ಹುಮ್ಮಸ್ಸು ಏನಂದರೆ ನಮ್ಮ ಹತ್ರ ದುಡ್ಡು ಬರ್ತಿದೆ, ಕಪ್ ಬಂದರೆ ನಮಗೇನು, it doesn't matter.
ಹೌದು
ಆಮೇಲೆ ಏನಾಗುತ್ತೆ ಅಂದರೆ ಒಂದು ಕೋಳಿ ಥರ ಪ್ಲೇಯರ್ ಯಾಕೋ ಕೋಳಿನ ಬಿಡ್ತಿಲ್ಲ, ಕೋಳಿನೂ ಯಾಕೆ ಹೋಗ್ತಿಲ್ಲ ಅಂದರೆ, ಕೋಹ್ಲಿ ಇದ್ದಾಗ ನಿಮಗೆ ಆಲ್ರೆಡಿ ಅಷ್ಟು ಕೋಟಿ ರೂಪಾಯಿ ಬಂದ್ಬಿಡುತ್ತೆ in sponsorship.
ಹೌದು, ಫ್ರಾಂಚೈ Sponsorship ಬರುತ್ತೆ.
Minimum sixty to seventy crore ನಿಮ್ಗೆ ಬಂದ್ಬಿಡುತ್ತೆ. ಅವ್ರದ್ದು ಬೇರೆ ಬೇರೆ ಥರ ಲೆಕ್ಕಾಚಾರಗಳಿದೆ, ಅವ್ರು ಹೇಗೆ ಇದು ಮಾಡ್ಕೋತಾರೆ ಬಿಟ್ವೀನ್ ಕೊಹ್ಲಿ ಆ್ಯಂಡ್ ಇದು ಅಂದ್ಬಿಟ್ಟು. ಸೊ ನಿಮಗೆ ದುಡ್ಡು ಇದೆ, ದುಡ್ಡು ಬಂದಿದೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟು ಈಗ ಪ ಯಾರೋ ಇನ್ವೆಸ್ಟ್ ಮಾಡಿದವರು ಪ್ರಾಫಿಟ್ ಅಂತೂ ನೋಡೋದು ಬಿಸ್ನೆಸ್ ಒಳಗೆ. So that is a zero value. ಹೇಗಾಗತ್ತೆ ಇದು ಅವ್ರಿಗೆ? ಈ ಪಬ್ಲಿಕ್ಗೆ ನಾವು ಏನಾದ್ರು ಮಾಡಿಕೊಡ್ಬೇಕಾ ಅನುಕೂಲ ಇಲ್ಲ.
ಜೆನ್ವಿನ್ ಫೀಲಿಂಗ್ ಅಲ್ಲಿ ಆಡ್ತಾರೆ ಅಂದ್ರೆ ಅದು ಇಲ್ಲ ಅನಿಸ್ತಾ ಇದೆ.
ಇಲ್ಲ. ಸೊ ಅವರು ಗೆಲ್ತೀವೋ ಸೋಲ್ತೀವೋ ನಮಗೆ ನಮ್ಮ ಫೈನಾನ್ಸಸ್ ಆರ್ ಸೇಫ್.
ಹ್ಮ್.
ನಮಗೆ ಬಂದ್ಬಿಡುತ್ತೆ. ಸೊ ಆ ಆ್ಯಟಿಟ್ಯೂಡ್ ಇಟ್ಕೊಂಡು ಆಡಿದಾಗ ಹಿಂದೆ ಹಾಗಾಗತ್ತೆ. ಸೊ ನನಗೆ ಯಾವಾಗಲೂ ಪ್ರಶ್ನೆ ಬರೋದು, ಯಾಕೆ ಈ ಥರ ಟೀಮ್ ಪಿಕ್ ಮಾಡ್ತಾರೆ ಇವರು?
ಹ್ಮ್
ನಿಮ್ಗೆ ಮಿಡ್ಲ್ ಆರ್ಡ್ರ್ ಇಲ್ಲ, ಆಲ್ರೌಂಡರ್ ಸರಿಯಾಗಿ ಬರೋದಿಲ್ಲ, ಆಮೇಲೆ ನಿಮಗೆ ಡೆತ್ ಓವರ್ಸ್ ಹಿಟ್ಟರ್ಸ್ ಇಲ್ಲ, ಏನೋ ಕೊಹ್ಲಿ, ಗೇಲು, ಡಿವಿಲಿಯರ್ಸ್ ತನಕ ಇದ್ದರೆ ಬಚಾವ್.
ಹ್ಮ್
ಆ್ಯಂಡ್ ಟ್ವೆಂಟಿ ಓವರ್ಸ್ ಏನಂದರೆ ಒಬ್ಬ ಬ್ಯಾಟ್ಸ್ಮನ್ ಫುಲ್ ಆಡ್ಬಿಡ್ಬೋದು.
ಹ್ಮ್ ಹೌದು
ಮೊನ್ನೆ ಮ್ಯಾಚ್ ನೀವು ನೋಡಿದ್ರಿ, ಒನ್ ಡೌನ್ಗೆ ಹೊಡೆದ್ರು ಒನ್ ಸೆವೆಂಟಿ.
ಹೌದು
ಸೊ ಸೊ ನಾವು ಹೇಳೋದಂದರೆ ನೀವು ಇದ್ದಾಗ ನಿಮ್ಗೆ ಕರೆಕ್ಟ್ ಬ್ಯಾಲೆನ್ಸ್. ಈ ಸತಿ ನಾನು ಹೇಳ್ಬೇಕಂದ್ರೆ ಸ್ವಲ್ಪ ಧೈರ್ಯ ಇತ್ತು ನನಗೆ, ಟೀಮ್ ಪರವಾಗಿಲ್ಲ ಚೆನ್ನಾಗಿದೆ ಈ ಸತಿ ಬ್ಯಾಲೆನ್ಸ್ ಇದೆ ಅಂದ್ಬಿಟ್ಟು.
ಹಾಂ
ಬಟ್ ಹೋಮ್ ಟರ್ಫ್ ಒಳಗೆ ಅವರು ಜನದು ಸಪೋರ್ಟ್ ಇಟ್ಕೊಂಡು ಸೋಲ್ತಾರಂದರೆ ಎಲ್ಲೋ ಒಂದು ಕಡೆ there is a problem, whether the right combination is playing. ಆ ವಿಕೆಟ್ಗೆ ತಕ್ಕಾಗೆ ಏನಂದ್ರೆ ಹಾರ್ಸಸ್ ಫಾರ್ ಕೋರ್ಸಸ್ ಅಂತೀವಿ ಕ್ರಿಕೆಟ್ ಒಳಗೆ.
ಹಾಂ
ಆ ಪಿಚ್ಚಿಗೆ ಯಾವ ಬೌಲರ್ ಆಡಬೇಕು, ಯಾವ ಬ್ಯಾಟ್ಸ್ಮನ್ ಆಡಬೇಕು ಅಂತ ಇರಬೇಕು. ಆಮೇಲೆ ಇನ್ನೊಂದು ಆಸ್ಪೆಕ್ಟ್ ನೀವು ನೋಡ್ತೀರಂದ್ರೆ ಆರ್ ಸಿ ಬಿದು ಸ್ವಲ್ಪ ಸ್ವಲ್ಪ fielding is not up to it,
Up to the mark. ಹೌದು, ಫೀಲ್ಡಿಂಗ್ ಇಲ್ಲ, ತುಂಬ ರನ್ಸ್ ಲೀಕ್ ಮಾಡ್ತಾರೆ.
ಫೀಲ್ಡಿಂಗೇ ಇಲ್ಲ. ಸಿ ಕ್ರಿಕೆಟ್ ಒಳಗೆ ನೀವು ಫೀಲ್ಡಿಂಗ್ ಇಂಪಾರ್ಟೆಂಟ್ ಎಲಿಮೆಂಟ್.
ಹೌದು
ನೀವು ಎಷ್ಟೇ ರನ್ಸ್ ಹೊಡಿಬೋದು, ನೀವು ಎಷ್ಟೇ ವಿಕೆಟ್ ತೆಗ್ಬೋದು, ಬಟ್ ಈಗ ನಿಮಗೆ ಫೀಲ್ಡಿಂಗ್ ಸಪೋರ್ಟ್ ಇಲ್ಲ ಅಂದರೆ ಬೌಲರ್ಸ್ಗೆ ಬೌಲರ್ಸ್ ಏನು ಮಾಡೋಕ್ಕಾಗಲ್ಲ. ರನ್ಸು ಈ one run is con converted to two ಅಂದ ತಕ್ಷಣ ಬೌ ಬೌಲರ್ಗೆ ಡಿಮೋರ್ಲ ಡಿಮೋರಲೈಸ್ ಆಗುತ್ತೆ.
ಹೌದು ಹೌದು
ಒಂದು ಲೆಫ್ಟ್ ಹ್ಯಾಂಡರ್ ರೈಟ್ ಹ್ಯಾಂಡರ್ ಇದ್ದರೆ ಅವ್ರಿಗೆ ಎಲ್ಲಿ ಹಾಕಬೇಕು, ನೆಕ್ಸ್ಟ್ ಲೈನ್ ಎಲ್ಲ ಚೇಂಜ್ ಮಾಡಬೇಕಲ್ಲ ವಿಕೆಟು. ಸೊ ಇದೆಲ್ಲ ಆಗುತ್ತೆ. ಆಮೇಲೆ ಕ್ಯಾಚ್ ಬಿಟ್ಟಾಗ ನೋವು ಆಗುತ್ತೆ. You cannot drop catches in any cricket. ಕೆಲವೊಂದು ಹೆಡೇಜ್ ಇದೆ, ಮ್ಯಾಚಸ್ ಕ್ಯಾಚಸ್ ವಿನ್ ಮ್ಯಾಚಸ್ ಅಂದ್ಬಿಟ್ಟು.
ಹೌದು
ಸೊ ಆ ಥರ ಇದ್ದಾಗ ಫೀಲ್ಡಿಂಗ್ is very important.
ಹೌದು
ಅದೆಲ್ಲೋ ನನಗೆ ಕೊರತೆ ಇದೆ ಅಂದ್ಬಿಟ್ಟು ನಂಗೆ ಅನಿಸ್ತದೆ. ಈಗಲೂ ನೋಡಿ Kohli at thirty six thirty seven is the best fielder.
ಹೌದು
ಈಗಲೂ ಆ ವಯಸ್ಸೊಳಗೆ ಅವ್ರ ಬೌಂಡ್ರಿ ಲೈನಿಂದ ಅವ್ರು ಹೆಸ್ ಎಸ್ದಾಗ ಥ್ರೋ ಬುಲೆಟ್ ಥರ ಬರುತ್ತೆ ವಿಕೆಟ್ ಕೀಪರ್ಗೆ. ಒಂದು ಸ್ವೀಪ್ ಬಂದ್ಬಿಟ್ಟು ಎಷ್ಟು ಜನ ಆ ಥರ ಮಾಡ್ತಿದ್ದಾರೆ?
ಹೌದು ಹೆಂಗ್ ಹೆಂಗ್ ಪ್ಲೇಯರ್ಸ್ ಹತ್ರನೇ.
ನಮ್ಮ ಇಂಡಿ ಇಂಡಿಯನ್ ಕ್ರಿಕೆಟೇ ತಗೊಳ್ಳಿ, ಅವರು ಜಡೇಜಾ ಬಿಟ್ಟು ರವೀಂದ್ರ ಜಡೇಜಾ ಯಾರಿಗೆ ಇಂಥ ಫೀಲ್ಡಿಂಗ್ ಇದೆ?
ಹ್ಮ್ ಹ್ಮ್ ಹೌದು
ಯಂಗ್ಸ್ಟರ್ಸ್ ಬಂದಿದ್ದಾರೆ, ಬಟ್ ಈ ಥರ ಇಲ್ಲ. ಯಾಕಂದರೆ ಇವರೆಲ್ಲ ಕಷ್ಟಪಟ್ಟು ಕಲ್ತು ಬಂದಿರೋದು. ಅದನ್ನು ನಾವು ನೋಡಬೇಕಂದ್ರೆ ಕ್ರಿಕೆಟ್ ಈಗ ಎಂಟರ್ಟೈನ್ಮೆಂಟ್ ಇರ್ಬೋದು, but if you need to win all aspects have to be covered.
Sir, ನಿನ್ನೆ ಇಬ್ಬರು ಮಾತ್ರ ಆಡಿದರು. ನಾನು ಅದೇ ಹೇಳ್ತಾ ಇದ್ದೆ ಸ್ಟೋರಿಯಲ್ಲಿ, ತೊಂಬತ್ಮೂರು ರನ್ನಲ್ಲಿ ಎಪ್ಪತ್ಮೂರು ರನ್ ಹೊಡೆದಿದ್ದು ಇಬ್ಬರೇ, ಇನ್ನು ಇಪ್ಪತ್ತೆರಡು ರನ್ನಿಗೆ ಒಂಬತ್ತು ಜನ ಆಡಿದರು. ಸೊ ಈ ಎರಡರ ಜನ ಯಾಕೆ ಡಿಫ್ರೆನ್ಸ್ ಮಾಡ್ತಾರೆ? ಅವ್ರ ಥರ ಬೇರೆಯವ್ರ ಮೈಂಡ್ ಸೆಟ್ ಇರಲ್ವೋ, ಅಥವಾ ಎಲ್ಲರೂ ಸ್ಕಿಲ್ ಇರೋರೇನೆ? ಎಲ್ಲಿ ಫೇಲ್ ಆಯಿತು ಅಂತ ಅನ್ಸುತ್ತೆ ಉಳಿದ ಒಂಬತ್ತು ಜನ, ಅಥವಾ ಓಪನಿಂಗ್ ಬ್ಯಾಟರ್ಸ್ ಆಗಲಿ, ಒಂದು ಮಿಡ್ಲ್ ಆರ್ಡ್ರ್ವರೆಗೂ?
ಅಲ್ಲ, ಈಗ ಏನಾಗುತ್ತಂದರೆ ಈಗ ಟಿಮ್ ಡೇವಿಡ್ ನೆನ್ನೆ ಹೊಡೆದಿದ್ದಾರೆ, ಐವತ್ತು ಹೊಡೆದಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ ಅವ್ರು ನೋಡ್ಕೊಂಬಿಟ್ಟು. ಬಟ್ ಏನಾಗುತ್ತಂದರೆ ಡೆತ್ ಓವರ್ಸ್ ಇದೆಯಲ್ಲ, ಆವಾಗ ನಿಮ್ಗೆ ಏನು ಮಾಡೋಕ್ಕೆ ಇದಿಲ್ಲ, ನಿಮ್ಗೆ ಇದು ಚಾನ್ಸೇ ಇಲ್ಲ. You have to hit the ball.
ನೀವು ಕನೆಕ್ಟ್ ಆಯ್ತಂದರೆ you are good. So ಬೇರೆಯವರು ಬಂದು they try to score runs, connect ಆಗ್ತಾ ಇಲ್ಲ, ಎಜ್ ಆಗ್ತಿದೆ, ಟಾಪ್ ಎಜ್ ಹೋಗ್ತಿದೆ, ಕ್ಯಾಚ್ಗಳು ಹಿಡಿತಿದ್ದಾರೆ. ಅವ್ರು ಒಳ್ಳೆ ಫೀಲ್ಡಿಂಗ್ ಮಾಡಿದ್ರು ನೆನ್ನೆ ಒಟ್ಟು. ಸೊ ಟಿಮ್ ಡೇವಿಡ್ ಏನಂದರೆ is freedom ಇದೆ ಅವ್ರಿಗೆ. ಕೊಹ್ಲಿಗೆ ಎಷ್ಟು ಫ್ರೀಡಮ್ ಇದೆಯೋ top of the order, Tim David freedom ಇದೆ ಟುವರ್ಡ್ಸ್ the end. So ಅವ್ರ ಕೆಲಸ ಏನು, ನೀವು ಹೋಗಿ ಫಿನಿಶ್ ಮಾಡ್ಬೇಕು ಮ್ಯಾಚ್. ಲಾಸ್ಟ್ ಇಷ್ಟು ಓವರ್ಸ್ ಇದ್ದರೆ ನೀನು ಏನಾದ್ರು ಒಂದು ತರ್ಟಿ ಫಾರ್ಟಿ ರನ್ಸ್ ಬರಬೇಕು ಅಂದ್ಬಿಟ್ಟು. So he's got the freedom to play.
ಮತ್ತೆ ಫ್ರೀಡಮ್ ಜೊತೆಗೆ ಸರ್ ಇನ್ನೊಂದು ಅನ್ಸಿದ್ದು ಎರಡು ಅನ್ಸುತ್ತೆ ನೋಡಿ, ಆರ್ ಸಿ ಬಿ ಈಗ ಓಪನಿಂಗಲ್ಲಿ ಒಂದು ಎರಡು ಮೂರು ವಿಕೆಟ್ ಬಿತ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಪ್ರೆಷರ್ ಬಿದ್ದುಬಿಡ್ತಾರೆ, ಎಲ್ಲರೂ ಔಟ್ ಹಾಕೊಂಡು ಹೋಗೋದೆ. ಇದು ಒಂಥರ ಹಿಂದಿಂದನೂ ಅದೊಂದು ಒಂದು ಆರ್ ಸಿ ಬಿಗೆ ಒಂದು ಕಲ್ಚರ್ ಥರ ಆಗ್ಬಿಟ್ಟಿದೆ. ಫಸ್ಟ್ ಎರಡು ಮೂರು ವಿಕೆಟ್ ಹೋಯ್ತು ಅಂದ್ರೆ ಆಮೇಲೆ ಲಾಸ್ಟ್ವರೆಗೂ ಹೋಗ್ತಾ ಇರ್ತಾರೆ.
ಅದೇ ನಾವು ನೋಡ್ತಾ ಇದ್ದೀವಲ್ಲ, ಅದೇ ನಿಮ್ಗೆ ಹೇಳಿದೆ, ಹಿಸ್ಟ್ರಿ ನೋಡ್ಕೊಂಬಂದರೆ top heavy, top order heavy, de Villiers ತಗೊಳ್ಳಿ, ಕೊಹ್ಲಿ ತಗೊಳ್ಳಿ, ಗೇಲ್ ಇರಲಿ, ಅವರೆಲ್ಲ ಇದ್ದವರು ಪ್ಲೇಯರ್ಸು ಟಾಪ್ ಹೆವಿ. ಆಮೇಲೆ ಎಲ್ಲ ಉದುರ್ಕೊಳ್ಳೋದು. ನೀವು ಎಷ್ಟೇ ಟಾಪ್ ಆರ್ಡರ್ ಹೊಡೆದ್ರು ನಿಮ್ಮ ಫಿನಿಶ್ ಇಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಸೊ ಈಗಲೂ ಅದೇ ಕಾಣ್ತಿದೆ. ಆಮೇಲೆ ಇನ್ನೊಂದು ನಾನು ನೋಡೋದೇನೆಂದರೆ, ನಿಮ್ಮ ಇನ್ಎಕ್ಸ್ಪೀರಿಯನ್ಸ್ ಕ್ಯಾಪ್ಟನ್ನ ತೊಗೊಂಡು ಇಂಥ ಪ್ರೆಷರ್ ಪ್ರೆಷರ್ ಸಿಚುವೇಶನ್ಸ್ ಆಡೋಕ್ಕಾಗಲ್ಲ. ಋತುರ ಇವ್ರಿಗೆ ಇವ್ರು ಯಾರು ನಮ್ಮ ರಜತ್ ಪಟ್ಟಿದಾರ್ಗೆ ಕ್ಯಾಪ್ಟನ್ ಮಾಡಿದ್ದಾರೆ.
ರಜತ್ ಪಾಟಿದಾರ್
ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಈ ಥರ ಸಿಚುವೇಶನ್ ಒಳಗೆ, ಪ್ರೆಷರ್ ಸಿಚುವೇಶನ್, ಪ್ರೆಷರ್ ತೊಗೊಳಕ್ಕಾಗಲ್ಲ. ನಾನು ಯಾವತ್ತೂ ಹೇಳ್ತೀನಿ ಕ್ರಿಕೆಟ್ ಒಳಗೆ, captain is as good as the team. Team perform ಮಾಡ್ತಾ ಅಂದರೆ ಕ್ಯಾಪ್ಟನ್ ಯಾರೇ ಇದ್ದರೂ you are looking good. Coach ಅಷ್ಟೇ, ಕೋಚ್ ಬೆಸ್ಟ್ ಕೋಚ್ ಇರ್ಬೋದು, ರಾಹುಲ್ ದ್ರಾವಿಡ್ ಇರ್ಬೋದು, ಎ ಗ್ರೆಗ್ ಚಾಪಲ್ ಇರ್ಬೋದು, ಡಂಕನ್ ಫ್ಲೆಚರ್ ಇರ್ಬೋದು. ಟೀಮ್ ಪರ್ಫಾರ್ಮ್ ಮಾಡಿದ್ರೆ ಕೋಚು ಅಷ್ಟೇ, ಕೋಚಿನ ಏನು ಮಾಡೋಕ್ಕಾಗಲ್ಲ. ಸೊ ಅದೇ ಥರ ನಾಡ್ತಿರೋದು, ಇವರು ಪಿಕ್ ಮಾಡಿದಾಗ ಅಂಥ ಸಿಚುವೇಶನ್ ಒಳಗೆ ಹೇಗೆ ಕ್ಯಾಪ್ಟನ್ಸಿ will roll ಇದಾಗತ್ತೆ ಅಂದ್ಬಿಟ್ಟು, ಎಷ್ಟು ಕಮ್ ಇನ್ ಟು the picture, ಆ ಟೈಮ್ಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂದ್ಬಿಟ್ಟು. ಈಗ ನೀವು ನೋಡಿದ್ರೆ ಧೋನಿ ಒಂದು ಕಡೆ ಗುಡ್ ಕ್ಯಾಪ್ಟನ್, ಗ್ರೇಟ್ ಕ್ಯಾಪ್ಟನ್ ಅಂತಾರೆ, tactically test matches poor, but ಅವ್ರಿಗೇನಾದ್ರು ಆ ಕ್ಷಣಕ್ಕೆ ಏನು ಮಾಡಬೇಕು, how do I recover, what do I do ನಾವು, ಅದು ಬರಬೇಕು, ಸ್ಟ್ರಾಟಜಿ ಇರಬೇಕು. ಅದು ಇವ್ರದ್ರೊಳಗೆ ಕಾಣ್ತಿಲ್ಲ. ಸೊ ಈಗ ಪ್ರಯತ್ನ ಮಾಡ್ತಾರೆ ಬ್ಯಾಟಿಂಗ್ ನೆನ್ನೆ, but you should have played long, finish ಮಾಡೋದಕ್ಕೆ ಹೋಗ್ಬೇಕು ಅವರು. ಅದಕ್ಕೆ ಅಕಸ್ಮಾತ್ ಟಿಮ್ ಡೇವಿಡ್ ಜೊತೆ ಆಡಿದರೆ ಕೊನೆ ತನಕ we could got one thirty one forty ಏನೋ ಒಂದು ಮ್ಯಾಚ್ ಮಾಡ್ಬೋದು. ಯಾಕಂದರೆ fourteen overs ten runs an over ಹೊಡಿಯೋದು ಕಷ್ಟನೇ ಅದು ಈ ವಿಕೆಟ್ ಒಳಗೆ. Short ground, boundaries short, but pitch ಒಳಗೆ ನೀವು ಹುಳ ಇದ್ದರೆ ತಲೆ ಒಳಗೂ ಹುಳ ಇರುತ್ತೆ, ಬ್ಯಾಟು ಸಿಕ್ಕಲ್ಲ, I mean bat ಏನೇನೋ ಆಗುತ್ತೆ ಅಲ್ಲಿ.
short ಹೌದು.
ಸೊ ಹೇಳೋದಂದರೆ ಈಗ ಆರ್ ಸಿ ಬಿ ಯಾಕೋ ನನಗೆ ಯಾವತ್ತೂ ಒಂದು ಇರೋದು, ಈ ಸತಿ ಓಕೆ ಮಾಡಿದ್ದಾರೆ ಬಟ್ ಅದೇ ಹಿಸ್ಟ್ರಿ ಬರ್
ಹ್ಮ್ ಮತ್ತದೇ
ಸೊ ಏನಾಗ್ತಿತ್ತು eighteen years we seeing frustration. But ಏನಂದರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ನಾವು ಯಾವತ್ತೂ ಭಾಳ ನಾವು ಇದು ಕೊಡಬೇಕು ಅಂದರೆ we should appreciate them. ಸೋಲ್ತಾ ಇದ್ರೂ ನಾವು ಜೊತೆಗಿದ್ದೀವಿ ಅಂತಾರೆ, That is amazing. ನಾವು ಅವ್ರಿಗೆ ಹೇಳೋದು, ನೀವು ಅದೇ ಥರ ಎಲ್ಲರೂ ಸೇರಿ ಒಂದು ಹುಮ್ಮಸ್ ಕೊಟ್ಟು ಏನೇ ತೊಂದರೆ ಇದ್ದಾಗ ನಿಂತ್ಕೊಂಡ್ರೆ, ಯಾವುದೇ ಸಿಚುವೇಶನ್ ಇರಲಿ ಲೈಫ್ ಒಳಗೆ, ಈ ಥರ ಎಲ್ಲ ಬಲ ಕೊಟ್ಟರೆ ಯಾರು ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಅಷ್ಟೆಲ್ಲ ಸ್ಟ್ರೆಂತ್ ಕೊಟ್ಬಿಟ್ಟು ಜನ ಇವ್ರು ಇನ್ನೂ ಅಚೀವ್ ಮಾಡ್ತಿಲ್ಲ ಅಂದರೆ ಎಲ್ಲೋ ಒಂದು ಕಡೆ there is a some other issue ಅಂತ ಹೇಳ್ಬೇಕಾಗುತ್ತೆ.
ಹೌದು ಹೌದು ಸರ್, ಈಗ ಮೂರು ಮ್ಯಾಚ್ ಹೋಮಲ್ಲಿ ಸೋತಿದ್ದಾರೆ, ಆದರೆ ಅವೇ ನಾಲ್ಕು ಮ್ಯಾಚ್ ಗೆದ್ಕೊಂಬಂದಿದ್ದಾರೆ. ನೆಕ್ಸ್ಟ್ ಇನ್ನೇ ನಾಳೆನೆ ಮತ್ತೆ ಮ್ಯಾಚ್, ಅದು ಪಂಜಾಬ್ ಮೇಲೇನೆ, ಈ ಪಂಜಾಬ್ ಮೇಲೇನೆ ಮ್ಯಾಚ್ ಇದೆ. ಸೊ ಅವರ ಹೋಮ್ ಗ್ರೌಂಡಲ್ಲಿದೆ. ಹೆಂಗೆ ಈಗ ಇದನ್ನ ಓವರ್ಕಮ್ ಮಾಡ್ತಾರ? ಹೊರಗಡೆ ಗೆಲ್ತಾ ಇರೋದು ಯಾಕೆ ಅಂದ್ರೆ ಇಲ್ಲಿ ಪ್ರೆಷರಿಂದನೇ ಸೋಲ್ತಾ ಇದ್ದಾರೆ, ಹೊರಗಡೆ ಕಂಫರ್ಟಬಲ್ ಆಗಿ ಏನು ಪ್ರೆಷರ್ ಇಲ್ಲದೆ ಗೆಲ್ತಾ ಇದ್ದಾರೆ. ನಾಡಿದ್ದಿನ ಮ್ಯಾಚ್ ಬಗ್ಗೆ ಏನು ಚೇಂಜಸ್ ಮಾಡಿದ್ರೆ ಒಳ್ಳೇದು, ಯಾರನ್ನ ತಂದ್ರೆ ಒಳ್ಳೇದು, ಲೆವೆನಲ್ಲಿ ಚೇಂಜಸ್ ಮಾಡ್ಬೇಕಾ, ಏನ್ ಅನ್ಸುತ್ತೆ ಸರ್?
ಅಲ್ಲ, ಈಗ ನಿನ್ನೆ ಮ್ಯಾಚ್ ನಿನ್ನೆ ಮುಗೀತು, ಅವತ್ತಿನ ದಿವಸ ಅದು this is a twenty twenty game. ಅವತ್ತಿನ ದಿವಸ ಬ್ಯಾಟ್ಸ್ಮನ್ ಸಿಕ್ಕಾಕೋದಂದರೆ ಬೌಲರ್ ಏನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ. ಅವತ್ತಿನ ದಿನ ಒಂದು ಬೌಲರ್ ಒಂದು ಲೈನ್ ಆ್ಯಂಡ್ ಲೆಂತ್ ಸಿಕ್ತು, ಒಳ್ಳೆ ಇದು ಬಂತಂದರೆ ಲೈನ್ ಆ್ಯಂಡ್ ಲೆಂತ್ ಹಾಕಿ ಕಂಡೀಷನ್ಸ್ ಚೆನ್ನಾಗಿದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾರ್ಕರ್ಸ್ ನೀವೇ ನೋಡಿದ್ದೀರಾ, ಟ್ರೆಂಟ್ ಬೋಲ್ಟ್ ಹೇಗೆ ಮಾಡಿದ್ರು ಮತ್ತು ಸ್ಟಾರ್ಕ್ ಹೇಗೆ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಅದನ್ನೇ ಇಂಪಾರ್ಟೆಂಟು. ಅದು ಬಂದಾಗ ಏನು ಮಾಡೋಕ್ಕಾಗಲ್ಲ. ಈಗ ಇವತ್ತು ನಿನ್ನೆ ಮುಗೀತು ಮ್ಯಾಚ್. ಈಗ ನಾವು ಹೋಗಿ ಪಂಜಾಬ್ ಮೇಲೆ ಪಂಜಾಬ್ ಅವರು ಇದ್ರೊಳಗೆ ಆಡ್ತಿದ್ವಿ, ಅವ್ರ ಡೆನ್ನೊಳಗೆ. The match conditions will be different, pitch condition will be different, mindset ಬೇರೆ ಇರ್ತದೆ. ಬಟ್ ಸ್ಟಿಲ್ ಏನಂದರೆ ಯಾವತ್ತೂ ಒಂದು ಕ್ರಿಕೆಟ್ ಒಳಗೆ ಏನಾಗುತ್ತೆ ಅಂದರೆ ಬ್ಯಾಕ್ ಆಫ್ the mind ಒಂದು ಸೋತಿದ್ರೆ ಒಂದು ಯಾವಾಗಲೂ ರಿಫ್ಲೆಕ್ಟ್ ಆಗುತ್ತೆ, ಇದು ಹಾಗಿದೆ ಅಂದ್ಬಿಟ್ಟು. ಅದು ಎದ್ದು ಬರೋದೇ ಚಾಂಪಿಯನ್ಗಳಂತೀವಿ, ಬಿದ್ದುಬಿಟ್ಟು ಎದ್ದು ಬರ್ತೀವಲ್ಲ ಅದು ಚಾಂಪಿಯನ್ಸ್. ಬಟ್ ಈಗ ನೀವು ನೋಡಿ, ಈಗ ಇವ್ರು ನಮ್ಮ ಆರ್ ಸಿ ಬಿ ಅವರು ಚೆನ್ನೈಗೆ ಹೊಡೆದಿದ್ದಾರೆ, ಇನ್ ಸಿ ಎಸ್ ಕೆಗೆ ಚೆನ್ನೈ ಒಳಗೆ ಹೊಡೆದಿದ್ದಾರೆ, ಮುಂಬೈಗೆ ಹೊಡೆದಿದ್ದಾರೆ.
ಚೆನ್ನೈ ಏನ್ ಚೆಪ್ಪಾಗಿ ಚೆನ್ನೈ ಹೊಡೆದಿದ್ದಾರೆ ವಾಂಖೆಡೆಯಲ್ಲಿ, ಕೆ ಕೆ ಆರ್ಗೆ ಅಲ್ಲಿ ಹೊಡೆದಿದ್ದಾರೆ.
ಸೊ ಆ ಜಿಂಕ್ಸ್ ಹಾಂ ಸೊ ಎಲ್ಲ ಜಿಂಕ್ಸ್ನ ಬ್ರೇಕ್ ಮಾಡ್ಕೊಂಡು ಬರ್ತಿದ್ದಾರೆ ಇವರು.
ಹೌದು
ಎಲ್ಲ ಮ್ಯಾಚು ಎತ್ಕೊಂಬಂದು ಅಲ್ಲಿ ಇಲ್ಲಿ ಎಲ್ಲ ಮ್ಯಾಚ್ ಸೋತ್ರೂ ಕಷ್ಟನೇ. ಸೊ ಈಗಿಂದ ಈ ಇಂಪಾರ್ಟೆಂಟ್ ಏನಂದರೆ ನೆಕ್ಸ್ಟ್ ಫೋರ್ ಮ್ಯಾಚಸ್ ನಾವು ಗೆಲ್ಲೇಬೇಕು.
ಹೌದು
ಅಟ್ಲೀಸ್ಟ್ ಸಿಕ್ಸ್ಟೀನ್ ಪಾಯಿಂಟ್ಸ್ ನಮ್ಮ ಜೋಬಲ್ಗೆ ಇರಬೇಕು, ಆ ಮುಂದಕ್ಕೆ ನೋಡ್ಕೊಳ್ಳೋಣ ಮೂರು ಮ್ಯಾಚ್ ಅಂದ್ಬಿಟ್ಟು. ಸೊ ಅವರು ಈಗ ಟೀಮ್ ಚೇಂಜ್ ಮಾಡಬೇಕಂದ್ರೆ ಹೇಗೆ, ಯಾರು ಪ್ಲೇಯರ್ಸ್ ಇದ್ದಾರೆ, ನೀವು ಅವ್ರ ಟೀಮ್ ಒಂದು ಕಂಪೋಸಿಷನ್ ನೋಡ್ಕೋದ್ರೆ ಯಾರನ್ನ ಯಾರನ್ನ ರೀಪ್ಲೇಸ್ ಮಾಡೋಕ್ಕೆ ಜನ ಇಲ್ಲ. ಯಾರಿಗಾರು ಒಂದು ಇಂಜುರಿ ಆದರೆ ಕೀ ಪ್ಲೇಯರ್ಗೆ ಕಷ್ಟ ಇದೆ.
ಸರ್, ಈಗ ಲಯಮ್ ಲಿವಿಂಗ್ಸ್ಟನ್ ರಿಪ್ಲೇಸ್ ಮಾಡ್ಬೋದು ಜನ, ಮಾಡಿ ಚೇಂಜಸ್ ಮಾಡಿ ಬೇರೆಯವ್ರ ತನ್ನಿ ಜೇಕಬ್ ಬೆತ್ತಲಿದ್ದಾರೆ, ಸ್ವಸ್ತಿಕ್ ಚಿಕಾರ ತಗೊಂಬನ್ನಿ ಅಂತಾರೆ. ಚೇಂಜಸ್ ಈ ಟೈಮ್ ಮಾಡೋದು ರಿಸ್ಕಿನಾ? ಯಾಕೆಂದ್ರೆ ಒಂದು ಸೆಟ್ ಆಗಿದೆ ಅಂತ ಅನ್ಸುತ್ತೆ, ಮತ್ತೊಂದು ಕಡೆ ಚೇಂಜಸ್ ಮಾಡಲಿಲ್ಲ ಅಂದ್ರೆ ಇವ್ರು ಪರ್ಫಾರ್ಮೇ ಮಾಡ್ತಾ ಇಲ್ಲ, ಒಂದಷ್ಟು ಎಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ಕೃಣಾಲ್ ಪಾಂಡ್ಯ ಒಂದಾಡಿದೆ ಎರಡು ಮ್ಯಾಚ್ ಫೇಲ್ ಆಗ್ತಾ ಇದ್ದಾರೆ. ಸೊ ಏನಾದರೂ ತರಬೇಕಲ್ಲ ಲೆವೆನ್ ಚೇಂಜಸ್ ಅಂತನೂ ಇದೆ, ಜೊತೆಗೆ ಈ ಲೆವೆನ್ ಚೇಂಜ್ ಮಾಡಿ ಅದು ಹೊಡೆತ ಕೊಟ್ರೆ ಅಂತನೂ ಇದೆ.
ಅಲ್ಲ, ಚೇಂಜಸ್ಸು ನಾ ಹೇಳ್ತೀನಲ್ಲ ಆಲ್ರೆಡಿ, ಹಾರ್ಸಸ್ ಫಾರ್ ಕೋರ್ಸಸ್. ಆ ಕಂಡೀಷನ್ಗೆ ಏನು ಆಡ್ಬೇಕು? ನಿನ್ನೆ ಮನೋಜ್ ಭಾಂಡಗೆಗೆ ಆಡಿದ್ರು, ಒಳ್ಳೇದೇ.
ಹೌದು.
ನಮ್ಮ ಹುಡುಗನಿಗೊಂದು ಆಪರ್ಚುನಿಟಿ ಕೊಟ್ಟಿದ್ದು ರಾಯಚೂರು ಹುಡುಗನಿಗೆ, ನಾವೆಲ್ಲ ಖುಷಿ ಪಡಬೇಕು. ಆ ಟೈಮ್ ಒಳಗೆ, ಆ ಪ್ರೆಷರ್ ಒಳಗೆ ಆ ಹುಡುಗ ಪರ್ಫಾರ್ಮ್ ಮಾಡಿದರೆ ಅವನ್ನ ಈಗ ನಾವೆಲ್ಲ ಹೀರೋ ಥರ ಮಾತಾಡ್ತಿದ್ವಿ.
ಹೌದು.
But was he the right choice to play yesterday ಅಂತ ಕೇಳಬೇಕು. ಬೇಕಾಯ್ತಾ? ಏನಕ್ಕೆ ಅವ್ನಿಗೆ ಆಡಿಸ್ತ್ರಿ, ಯಾವ ಸಿಚುವೇಶನ್ಗೆ ಆಡಿಸ್ತ್ರಿ ಅಂದ್ಬಿಟ್ಟು. ಎಸ್, ಹ್ಯಾಟ್ಸ್ ಆಫ್ ಟು ಗೆದ್ದು ಏನಾದ್ರು ಒಂದು ಮೂವತ್ತು ನಲ್ವತ್ತು ಹೊಡೆದು ಬೌಲಿಂಗ್ ಒಳಗೆ is capable allrounder ನೋಡ್ತಾಯಿದ್ವಿ. ಏನೋ ಇಲ್ಲ ನಮ್ಮ ಕರ್ನಾಟಕ ಹುಡುಗನಿಗೆ ಆಡಿಸ್ಬೇಕು, ಪಡಿಕಲ್ ಹೋದ ಅದಕ್ಕೆ ನಾವು ಮನೋಜ್ಗೆ ಹಾಕಿದ್ದೀವಿ ಅಂತ ಹಾಕಿದರೆ ಭಾಳ ದೊಡ್ಡ ತಪ್ಪು ಸಿಚುವೇಶನ್.
ಹೌದು.
ಸೊ ನಿನ್ನೆ ನಾನು ಹೇಳ್ತಾ ಇರೋದು, ಮನೋಜ್ ಅಕಸ್ಮಾತ್ ಏನಾದ್ರು ಸ್ಕೋರ್ ಮಾಡಿದರೆ, ಆರ್ ಸಿ ಬಿ ಗೆದ್ದುಬಿಟ್ಟಿದ್ರೆ Manoj would been Karnataka hero.
ಹೌದು.
ಇವತ್ತು ನಾವು ನೋಡಬೇಕಾಗಿದೆ, ಅವನ್ನ ತಿರ್ಗಾ ಆಡಿಸ್ತಾರಾ, ತಿರ್ಗಾ ಒಂದು ಆಪರ್ಚುನಿಟಿ ಕೊಡ್ತಾರಾ? ಯಾಕಂದ್ರೆ ಕೊಟ್ಟಿದ್ದ ಚಾನ್ಸ್ನ ನಾವು ಯೂಟ್ ಯೂಟಿಲೈಸ್ ಮಾಡ್ಕೋಬೇಕು. ಸೇಮ್ ನಮ್ಮ ವೈಶಾಖ್ ವಿಜಯಕುಮಾರ್ ಆರ್ ಸಿ ಬಿ ಅವರಿಗೆ ಕನ್ಸಿಸ್ಟೆನ್ಸಿ ತೋರಿಸ್ಲಿಲ್ಲ.
ಮೊನ್ನೆ ಕರುಣ್ ನಾಯರ್ ಹೆಂಗೆ ಫಸ್ಟ್ ಮ್ಯಾಚ್ ಅಲ್ಲೇ ಕಮ್ ಬ್ಯಾಕ್ ಮಾಡಿದ್ರು ಹಂಗೆ.
ಸೊ ಅವರು ಅದನ್ನು ನಾನು ಆರ್ ಸಿ ಬಿ ಬಗ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ. ಸೊ ಆರ್ ಸಿ ಬಿ ಹೇಗೆ ಈ ಥರ ನಮ್ಮ ಕರ್ನಾಟಕ ಹುಡುಗರು ಇರಲಿ, ನಮ್ಮ ಬೆಂಗಳೂರು ಹುಡುಗರಿರಲಿ, ಯಾರೇ ಇರಲಿ, ಅವ್ರಿಗೆ ಯಾವತ್ತೂ ಒಂದು ಸಸ್ಟೇನ್ಡು ಪುಷ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹೌದು, ಆರ್ ಸಿ ಬಿ ಅವರು ಕೊಟ್ಟಿಲ್ಲ ಕನ್ನಡ ಪ್ಲೇಯರ್ಸ್ಗೆ ಅವಕಾಶ ಇಲ್ಲ.
ಇಲ್ಲ, ನಮ್ಮ ಕುಂಬ್ಳೆಗೆ ಇರಲಿ, ದ್ರಾವಿಡ್ಗೆ ಇರಲಿ, ರಾ ಕೆ ಎಲ್ ರಾಹುಲ್ಗೆ ಇರಲಿ, ಯಾರಿಗೇ ಇರಲಿ, ಮನೀಶ್ಗೂ ಇರಲಿ, ಮನೀಶ್ ಪಾಂಡೆಗೆಲ್ಲ ಅವ್ರ ಜೊತೆ ಅವರು ನಿಂತಿಲ್ಲ.
ಹೌದು.
ಕೊಹ್ಲಿಗೆ ಹೆಂಗೆ ನಿಂತಿದ್ದಾರೋ ಇವ್ರಿಗೆಲ್ಲ ನಿಂತಿಲ್ಲ.
ಹಾ ಹೌದು.
ಯಾಕೆ?